ನಮಸ್ಕಾರ ಸ್ನೇಹಿತರೆ, ಇಂದು ನಾನು ಶ್ರೀಕೃಷ್ಣ ಮತ್ತು ಯಶೋದೆಯ ಒಂದು ಸುಂದರ ಕಥೆಯನ್ನು ಹೇಳುತ್ತೇನೆ. ಈ ಕತೆ ಕೇವಲ ಮನೋರಂಜನೆಗೆ ಮಾತ್ರವಲ್ಲ, ಪ್ರೀತಿ, ಸತ್ಯ ಮತ್ತು ದಯೆಯ ಮಹತ್ವವನ್ನು ಪರಿಚಯಿಸುತ್ತದೆ. ಗೋಕುಲ ಎಂಬ ಗ್ರಾಮದಲ್ಲಿ ಯಶೋಧ ಮತ್ತು ನಂದಗೋಪಾಲ್ ಅವರ ಮಗನಾದ ಕೃಷ್ಣ ತನ್ನದೇ ಆದ ತುಂಟಾಟದಿಂದ ಪ್ರಸಿದ್ಧನಾಗಿದ್ದ. ಅವನ ಚಪಲತನ, ಮಂಡಿವಂತಿಕೆ ಹಾಗೂ ಅನೇಕ ಕೃತ್ಯಗಳು ಗ್ರಾಮಸ್ಥರಿಗೂ ಪ್ರಿಯವಾಗಿದ್ದವು. ಕೃಷ್ಣ ದಿನಾಲು ಸ್ನೇಹಿತರ ಜೊತೆ ಕೂಡಿ ಎಲ್ಲರ ಮನೆಯಲ್ಲಿ ಬೆಣ್ಣೆ ಕದಿಯುತ್ತಿದ್ದ. ಎಲ್ಲರೂ ಒಂದು ದಿನ ಕೂಡಿ ಯಶೋಧನ ಹತ್ತಿರ ಹೋಗಿ ಹೇಳುತ್ತಾರೆ. ಯಶೋಧಾಗೆ ಮೊದಲೇ ಗೊತ್ತಿತ್ತು ಕೃಷ್ಣ ಬೆಣ್ಣೆ ಕದಿಯುತ್ತಿದ್ದ ಅಂತ. ಆದರೆ ಯಶೋಧಾಗೆ ಕೋಪ ಬರದೆ ಕೃಷ್ಣನನ್ನು ಪ್ರೀತಿಯಿಂದ ಬೈಯುತ್ತಾಳೆ. ಒಂದು ದಿನ ಯಶೋಧ ಕೃಷ್ಣನಿಗೆ ಪಾಠ ಕಲಿಸಲು ಅವನ ಕೈ ಕಟ್ಟು ಹಾಕುತ್ತಾಳೆ. ಕೃಷ್ಣ ಕಣ್ಣೀರು ಹಾಕುತ್ತಾ, ತಾಯಿ, ನಾನು ಇನ್ನೂ ಚಿಕ್ಕ ಮಗು, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು. ಆ ಕ್ಷಣ ಯಶೋಧ ತನ್ನ ಮಗನ ಅಳುವು ನೋಡಿ ಮುಗ್ಧಳಾಗಿ ಅವಳ ಕೃಷ್ಣನನ್ನು ಬಿಡುತ್ತಾಳೆ. ಈ ಕಥೆಯು ತಾಯಿಯ ಪ್ರೀತಿ ಮತ್ತು ಸಹನೆಯನ್ನು ತೋರಿಸುತ್ತದೆ. ಕೃಷ್ಣನ ಚಪಲತನವೂ ಸಹ ಒಂದು ಪ್ರೀತಿಯ ಆನಂದವನ್ನು ತರುತ್ತದೆ. ತಾಯಿಯ ಪ್ರೀತಿ ವಿಶ್ವದಲ್ಲಿ ಅತಿ ಶಕ್ತಿಯಾದ ಅನುಭವ. ಯಶೋದೆಯ ಪ್ರೀತಿಯ ಕೃಷ್ಣನನ್ನು ದೈವಿಕ ಶಕ್ತಿಗಳೊಂದಿಗೆ ಬೆಳೆಸಿದಂತೆ. ಈ ಕಥೆಯು ನಿಮ್ಮ ಹೃದಯದಲ್ಲಿ ಪ್ರೀತಿ ತುಂಬುತ್ತದೆ ಎಂದು ಅನಿಸುತ್ತದೆ. ಧನ್ಯವಾದಗಳು. ಇಂಥ ಮತ್ತಷ್ಟು ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.